ಈಗ ಹೇಳಿದ್ರೆ ವಾಪಸ್ ಹೇಳು ನೋಡ.
ಅಮ್ಮ
ಹಾ, ಕ್ಯಾಮರಾದ ಮುಂದೆ ನಾವು ಡೀಸೆಂಟ್
ಅಮ್ಮ ನಾನು ಶಾಲೆಯಲ್ಲ.
ಕಳ್ಳ ಇಲ್ಲ, ಗೊತ್ತಾಯ್ತಲ್ಲ ಕ್ಯಾಮರಾದ ಮುಂದೆ ಡೀಸೆಂಟ್ ಅಂತ ಹೇಳಿದ್ದು ಯಾಕೆ ಅಂತ ಈಗ ಹೇಳ್ತಾನೆ ಕೇಳಿ.
ಇದ್ದು ನಾಳೆ ಮಾಡ್ಬಿಡ್ತೆ.
ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ.
ನಾನಿಲ್ಲಿದ್ದೇನೆ.
ನಾನು ಸಹನಾ. ಎಲ್ರು ಹೇಗಿದ್ದೀರಾ?
ನನ್ನ ಕಾಣ್ತಾ ಉಂಟ?
ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಈ ಡೈಲಾಗಿಗೆ ಅವ್ನು ಅಂತ ಹೇಳಿದ್ದು, ಅದಕ್ಕೆ ಈಗ ಹೇಳು ಅಂತ ಹೇಳಿದ್ದಕ್ಕೆ ಅವ್ನು ಡೀಸೆಂಟ್ ಅಂತ ಹೇಳಿದ್ದು.
ನನ್ನ ಕಾಣ್ತಾ ಉಂಟ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾನು ಕಾಣ್ತಾ ಉಂಟ?
ಹಾ ಹಾ ಅವನನ್ ಕಾಣ್ತಾ ಉಂಟ, ಅವನನ್ನೊಮ್ಮೆ ನೋಡಿ.
ನಾನು ಮತ್ತು ಹೆಸರಿಗೆ ಇದನ್ನು
ಉನೋ ಪ್ಲೇ ಕಾರ್ಡ್ಸ್.
ನೀ ಕಿಟಕಿಂದ ಹೊರ ಬೀಡಡೆ.
ತಕೊಂಡಿದ್ದೇವೆ ನಾವು. ಅದಕ್ಕೆ ನಾನು ತರ್ತೇನೆ.
ಹಾ, ಅದು ಮೊದ್ಲೇ ಇತ್ತು, ಎಲ್ಲಿಂದ ಸಹ ಬೈ ಮಾಡಿದ್ದಲ್ಲ, ಮನೆಯಿಂದ ನಾನು ತಗೊಂಬಂದದ್ದು ತಾಯಿ ಮನೇಲಿ ಆಟ ಆಡುವ ಅಂತ ಹೇಳಿ. ಓ ಓ ಎಲ್ಲ ಬ್ಲೀಚ್ ಆಗ್ತಾ ಉಂಟು. ಹ್ಮ್ ಆ ಸೊ ತಮ್ಮ ಇದ್ದಾನೆ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ತಾಯಿ ಮನೆಗೆ ಎಲ್ರು ಅನ್ಕೊಳ್ಬೋದು, ಈ ಜನ ಒಂದು ಎಷ್ಟು ಸಲ ತಾಯಿ ಮನೆಗೆ ಹೋಗಿ ಬರ್ತಾರಪ್ಪ ಅಂತ.
ಹೌದಪ್ಪ, ಬಾರಿ ನೀನು ದಿನ ಬಿಟ್ಟು ದಿನ ಬರ್ತಿ ತಾಯಿ ಮನೆಗೆ.
ದಿನ ಬಿಟ್ಟು ದಿನ ಹೋಗುದಿಲ್ಲ, ಆದ್ರೆ ದಿನದ ಮೂರ್ ಹೊತ್ತು ಸಹ ಹೆಣ್ಣು ಮಗ್ಳಿಗೆ ತಾಯಿ ಮನೆ ಜಪ ಮಾತ್ರ ಮುಗಿಯೋದಿಲ್ಲ ಆಯ್ತಾ.
ಓ, ನಾವಿಲ್ಲಿ ಹೋಗ್ಬೇಕಿತ್ತಲ್ಲ ಶಹಿ.
ಆ ಇವತ್ತು ಶುಕ್ರವಾರ, ಶನಿವಾರ ಭಾರ್ಗವನಿಗೆ ಹೇಗೂ ರಜೆ ಇರ್ತದೆ, ಹಾಗೆ ಒಂದೆರಡು ದಿವಸ ತಾಯಿ ಮನೇಲಿ ಕೂತು ಬರುವ ಅಂತ ಅನ್ನಿಸಿತು, ಹಾಗಾಗಿ ಹೊರಟಿದ್ದೇನೆ. ಆ ತಾಯಿ ಮನೆ ಹತ್ತಿರ ಇರುವ ಕಾರಣ ಪುಣ್ಯ ಆಯ್ತಾ. ಆ ನೆನ್ಸಿದಾಗ ಅನುಕೂಲ ಇದ್ದಾಗ ಹೋಗಿ ಬರ್ಲಿಕ್ಕೆ ಆಗ್ತದೆ ಅಂತ ಹೇಳುದು.
ಏ ನಾಯಿ ಮರಿ ನೋಡಲ್ಪ, ಯಾರೋ ಬಿಟ್ಟದ್ದು
ಎಲ್ಲಿ? ಹಾ ಹಾಗೆ ಬಿಟ್ರ ಯಾರು
ಬಿಟ್ಟದ್ದಾಗಿರ್ಬೋದು.
ಹಾಗೆ. ಈಗ ಫಸ್ಟ್ ಆ ಫಸ್ಟ್ ಈಗ ನಾವು ಹೋಗೋದು
ಇದೆಂತ ಉಚ್ಚೇಬಲ್ ಸ್ಪಾಟ್
ಏಯ್
ರಿಲಯನ್ಸ್ಗೆ, ದರ್ಬೆಗೆ ಶಾಪಿಂಗ್ ಮಾಡ್ಲಿಕ್ಕೆ. ಆ ಕೆಲವು ಜನ ಎಲ್ಲ ನನ್ನಲ್ಲಿ ಕೇಳ್ತಿದ್ರೆ ನೀವು ಶಾಪಿಂಗ್ ವ್ಲಾಗ್ ಮಾಡಿ, ಶಾಪಿಂಗ್ ವ್ಲಾಗ್ ಮಾಡಿ ಅಂತ.
ಇವಳು ಬಾರಿ ಶಾಪಿಂಗ್ ಮಾಡ್ತಾಳೆ.
ನಾನು ಶಾಪಿಂಗೇ ಮಾಡುದಿಲ್ಲ ಆಯ್ತಾ, ಅವ್ನು ಹೇಳಿದಾಗೆ. ಫಸ್ಟ್ ಆಫ್ ಆಲ್ ನಾನು ಶಾಪಿಂಗ್ ಮಾಡುದೇ ತೀರಾ ಕಡಿಮೆ. ಏನಾದ್ರೂ ಮಕ್ಳಿಗೆ ಬೇಕಾದ ಐಟಮ್, ಮನೆಗೆ ಬೇಕಾದ ಐಟಮ್ ಏನಾದ್ರು ಪರ್ಚೇಸ್ ಮಾಡ್ತೇನೆ ಬಿಟ್ರೆ ನನಗೆ ಅಂತ ನಾನೇನು ಪರ್ಚೇಸೇ ಮಾಡುದಿಲ್ಲ. ಆ ಇವತ್ತು ರಿಲಯನ್ಸ್ಗೆ ಒಂದು ಅರ್ಜೆಂಟ್ ವಸ್ತು ಬೇಕಾಗಿತ್ತು, ಹಾಗೆ ಹೋಗ್ತಾ ಇದ್ದೇವೆ.
ಅಮ್ಮ, ಅಲ್ಲೆಲ್ಲ ನೀನೊಂದು ನೋಡಿದ್ದಲ್ಲ, ನೀ ನನಗೆ ಪಾಪ ತಗವನ.
ಹಾ ಹಾ ಆಯ್ತಾ?
ಪಾಪ ಅಲ್ಲಿ ಮನೆಯಲ್ಲಿ ಉರಿಯಕ್ಕಿದ್ದು ಮಂಡಕ್ಕಿ ಮಾಡಿದಿಮ್ಮ.
ಆ ಹಾ ಗೊತ್ತಾಯ್ತಾ?
ಅಮ್ಮ, ಅಲ್ಲಿ ಲಾಡಲ್ಲಿ ಜಾನ ಅದೇ ಪಾಪ ಇದ್ದಲ್ಲ, ಅದು ಬೇಕು.
ಹಾ ಹಾ ಹಾಗೆ ಏನೆಲ್ಲ ನೆನಪು ಬರ್ತದ ಅದನ್ನೆಲ್ಲ ಹೇಳ್ತಾ
ಪಾಪ ಅಲ್ಲಿ ನಿನ್ನ ಕೈಲಿ ಇದ್ದಲ್ಲ, ಕೆಮ್ಮಿಗೆ ಹಾಕಿ ಮಾಡು.
ಅದು ಬರುಲ್ಲ ಅದು.
ಇದ್ದೇನೆ. ಸೊ ಫಾಸ್ಟ್ ಆಗಿ ಈಗ ರಿಲಯನ್ಸ್ಗೆ ಹೋಗುದು.
ಫಾಸ್ಟ್ ಹೋಗುದಾ?
ಬೇಡ, ಬೇಡ, ಬೇಡ. ಹಾಗೆ ನೋಡ, ಒಂದು ನಗು ಮಾಡು ಸುಬ್ಬಮ್ಮ, ಮಧ್ಯಾಹ್ನ ಮೇಲಿನ ಹೊತ್ತು ನಿದ್ದೆ ತೂಗುವ ಹೊತ್ತು.
ಮಾಮ, ಮಾಮ, ಮಾಮ.
ಹೇಗಾಯ್ತು ಮಾರಾಯ ರಿಲಯನ್ಸ್ ಅಲ್ಲಿ ಶಾಪಿಂಗ್?
ಚಂದ ಆಯ್ತು, ತಂಪು ತಂಪಿತ್ತು.
ಚಂದ ಆಯ್ತು, ಒಳಗೆ ತಂಪಿತ್ತು ಕರೆಕ್ಟ್. ಇಬ್ರನ್ನು ಹಿಡ್ಕೊಂಡು ಶಾಪಿಂಗ್ ಹೋದ್ರೆ ಆಗ್ಲಿಕ್ಕಿಲ್ಲ ಮಾರ್ರೆ.
ಅವರನ್ನು ಬಿಟ್ಟು ಬರ್ಬೇಕು, ಅವರೆಲ್ಲ ಎಳೆದಾಕಿದ್ದೆ ಎಲ್ಲ ಸರಿ ಮಾಡಿಸ್ತಾರೆ ಅವ್ರೆ.
ಒಬ್ರ ಈ ಅದ್ರಲ್ಲಿ ಪುಟ್ಟಕ್ಕನ ಕೈ ಅಂತೂ ಕಟ್ಟಿ ಹಾಕಿ ಬರ್ಬೇಕಷ್ಟೆ. ಹೇಗೆ ಅಂತ ನೋಡಿ, ಇಲ್ಲಿ ಕಾಣ್ತಾ ಉಂಟಲ್ಲ, ಹೀಗೆ ಹಿಡ್ಕೊಂಡು ಹೋಗ್ಬೇಕಷ್ಟೆ. ಯಾಕಂತ ಹೇಳಿದ್ರೆ ಎಂತೆಲ್ಲ ಕಾಣ್ತದೆ, ಅದಕ್ಕೆಲ್ಲ ಹೋಗಿ ಕೈ ಹಾಕುದು, ತೆಗ್ದು ಬುಟ್ಟಿಗೆ ಹಾಕುದು.
ಅಲ್ಲಿ ಸಿರಾಮಿಕ್ ಕಪ್ಪಿಗೆ ಕೈ ಹಾಕಿ copy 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 copy.
Coffee ಪ್ರಿಯ ಅವಳು, ಆಯ್ತಾ? ಅಲ್ಲಿ ಸಿರಮಿಕ್ ಕಪ್ ಕಂಡಿತ್ತಂತೆ, ಕಾಫಿ ಕಾಫಿ ಅಂತ ಹೇಳಿದ್ಲಂತೆ. ಹೇಳದ ಇನ್ನೆಂತ ಮಾಡ್ತಾಳೆ ಈಗ, ನಿದ್ದೆ ತೂಗ್ತಾ ಉಂಟು ಅವಳಿಗೆ.
ನಾನು ಒಳ್ಳೆ ಇಲ್ಲ, ನಾನು ಒಳ್ಳೆ ಇಲ್ಲ.
ನೀನ್ ನೋಡ್ಲಿಲ್ಲ, ನೀನು ಬೇರೆ ತನಿಖೆಯಲ್ಲಿ ಬ್ಯುಸಿ ಆಗಿದ್ಯಲ್ಲ.
ಆ
ಆ, ಎಂತ ಬೇಕು? ಮುಖ ನೋಡು, ಟೊಮೆಟೊ ಹಣ್ಣು ಬೇಡ ಹಾಗೆ ಆಗಿದೆ ಅವಳದ್ದು ಬಿಸಿಲಿಗೆ.
ಈಗ ನನಗೆ ಕಾರಲ್ಲಿ ಆಟಾಡ್ಬೇಕು.
ಹ
ಇದು ಬೈಕ್ ನೋಡಿ,
ಹಾ ವಾ, ಇದೊಂದು ಬೈಕ್ ಸೂಪರ್ ಉಂಟು.
ಈ ಕಾರಲ್ಲಿ, ದೊಡ್ಡ ಕಾರಲ್ಲಿ ಆಟಾಡ್ಬೇಕು.
ಬೇಡ ತೋರಿಸಿದ್ರ ಮೇಲೆ ನಾನು ಹಿಡ್ಕೊಂಡು.
ನಿಜ ಕಾರಲ್ಲಿ ನನಗೆ ಈಗ ಆಟ ಆಡ್ಬೇಕು.
ಜಾವ
ನನಗೆ
ನನ್ನ ಅಪ್ಪ ಇಲ್ಲಿ ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ಕೆಲಸ ಮಾಡುದು ಅಂತ ಸುಮಾರು ಬ್ಲಾಗಲ್ಲೆಲ್ಲ ಹೇಳಿದ್ದೆ. ತಮ್ಮ ಅಪ್ಪ ನನ್ನ ಕರ್ಕೊಂಡ್ ಬರ್ಲಿಕ್ಕೆ ಹೋಗಿದ್ದಾನೆ ದೇವಸ್ಥಾನದಿಂದ. ಇದು ದೇವಸ್ಥಾನದ ವೇದಿಕೆ ಆಯ್ತಾ ಈ ಕಡೆ. ಪುಟ್ಟಕ್ಕ ನಿದ್ದೆ ಮಾಡಿದ್ಲಲ್ಲ, ಸೊ ನಾನು ಕಾರಲ್ಲೇ ಇದ್ದೇನೆ. ಎಷ್ಟೊತ್ತು ಸೆಕೆ ಆಗ್ತಿತ್ತು. ಇಲ್ಲಿ ಪಕ್ಕದಲ್ಲಿ ಕಾಳಿಕಾಂಬೆ ಇರುದಾಯ್ತಾ, ಕಾಳಿಕಾಂಬ ದೇವಸ್ಥಾನ. ಇಲ್ಲಿ ಹಿಂದೆ ಸಹಸ್ರಲಿಂಗೇಶ್ವರ ಇರುದು. ದೇವರ ಮಡಿಲಲ್ಲಿ ಬಂದು ಕೂತ್ರೆ ಹೇಗಾದ್ರೂ ಕಷ್ಟ ನಿವಾರಿಸ್ತಾನೆ ಅಂತ ಹೇಳೋದಕ್ಕೆ ಉದಾಹರಣೆ ಐತೆ. ಜೋರ್ ಗಾಳಿ ಬೀಸ್ತಾ ಇದೆ. ಅವು ಇಷ್ಟೊತ್ತು ಸೆಕೆ ಆಗ್ತಿದ್ದದಕ್ಕೆ ಈಗ ಒಂದ್ ಸ್ವಲ್ಪ ಹೊತ್ತು ತಂಪಾಗ್ತಾ ಉಂಟು. ಅದೇ ಹೇಳುದಲ್ಲ, ಹ್ಮ್ ಭಕ್ತರ ಕಷ್ಟವನ್ನ ದೇವ್ರು ಯಾವತ್ತೂ ಕೇಳಿಕೊಂಡು ಅದಕ್ಕೆ ಒಂದು ಪರಿಹಾರ ಕೊಟ್ಟೆ ಕೊಡ್ತಾನೆ ಅಂತ. ಹಾಗೆ ನಾನು ಯಾವತ್ತೂ ಹಾಗೆ ಆಯ್ತಾ, ಏನಾದ್ರೂ ಒಂದಾಗಿ ಅದಕ್ಕೊಂದು ರಿಯಾಕ್ಷನ್ ಸಿಕ್ಕಿದ್ರೆ ಓಕೆ, ಇದು ದೇವರು ನಮಗೆ ಈ ರೀತಿ ಆಗ್ಲಿಕ್ಕೆ ಮಾಡಿದ್ದು ಅಂತ ನಂಬುವಳು. ಸೊ ಅದು ನಂಗೆ ಒಂದ್ ಸ್ವಲ್ಪ ಕನೆಕ್ಟ್ ಆದ ಹಾಗೆ ಅನ್ನಿಸಿತ್ತು. ಇಷ್ಟೊತ್ತು ಸೆಕೆ ಸೆಕೆ ಅಂತ ಆಗ್ತಿತ್ತು, ಒಳ್ಳೆ ಗಾಳಿ ಬರ್ತಾ ಉಂಟು. ಮಗಳು ಮಲಗಿದ್ದಾಳೆ, ಒಳ್ಳೆ ಒಳ್ಳೆ ಟೊಮೆಟೊ ಹಣ್ಣಿನಾಗೆ ಆಗಿದ್ದಾಳೆ ಪಾಪಚ್ಚಿ ಈ ಬಿಸಿಲಿಗೆ. ಎಷ್ಟು ಖುಷಿ ಆಗ್ತಾ ಉಂಟು ಗೊತ್ತಾ, ವಾ ಅಂತ ಆಗ್ತಾ ಉಂಟು. ನೋಡಿ ಅಲ್ಲಿ ಬಾವುಟ ಹಾರ್ತಾ ಉಂಟು, ಆಲದ ಮರದ ಎಲೆ ಎಲ್ಲ ಆಡುದು ಕಾಣ್ತಾ ಇರ್ಬೋದು ನಿಮಗೆ, ಆಯ್ತಾ? ಸೊ ದೇವಸ್ಥಾನದ ಅಂಗಳದಲ್ಲಿದ್ದೇವೆ. ಒಂಥರ ಖುಷಿ ಕೊಡುದು ನನಗೆ ಈ ಜಾಗ ಆಯ್ತಾ, ಕಾಲಿರುವಾಗ ಶುರುವಾಗಲ್ಲ. ಆ ಕಡೆ ನದಿ ಕೆಳಗೆ ನೇತ್ರಾವತಿ. ಇಲ್ಲಿ ದೇವಸ್ಥಾನದ ಹಿಂದೆ ಸಂಗಮ ಆಗ್ತದೆ.
ಕಟ್ಕೊಂಡು ತುಂಬ ನೀರು ನೋಡಪ್ಪ ಮಾವ.
ಹಾ ನೋಡಿ, ಮಕ್ಕಳನ್ನ ಕಂಡಾಗ ಅಪ್ಪ ಬರ ಖುಷಿ ನೋಡಿ.
ಎಂತ ಎಲ್ಲಿದ್ದ ಪುಳ್ಳಿ? ಅದು ಹೊರಗಿದ್ದ.
ಅದು ಅದೇ ಟೊಮೆಟೊ ಹಣ್ಣು ನಂಗೆ ನಿಂಗೆ ಮುಂದೆ ಕೊಡ್ತೀರಾ?
ನೀ ಕೊಡು.
ಅಮ್ಮ
ಹಾ
ಅದು ಬ್ಯಾಗ್ ಬೀಳು.
ಸ್ವೀಟ್.
ಬೆಲ್ಟ್ ತಗತ್ಯಾ
ಎಂತಕ್ಕೆ?
ಬ್ಯಾಗ್ ಬ್ಯಾಗ್ ಬ್ಯಾಗ್
ಅಂದರೆ ಪ್ಲೀಸ್ ಅಮ್ಮ.
ನೀರ್ ನೋಡಕ್ಕ ಹೋಗಲ್ಲಿ, ಮಾವನ ಕರ್ಕೊಂಡು ಹೋಗಿ ನೋಡಿ ಬಾ ಅಂದರೆ ಹೋಗು.
ಹ್ಮ್
ಚಪ್ಪಲಿ ಎಲ್ಲಿದ್ದು ನಿನ್ನದು?
ಇಲ್ಲಿ
ಸೀತಾಫಲ ಐಸ್ ಕ್ರೀಮ್ ಸೇವಿಸಲು ತಯಾರಿ. ಇವನು ನನ್ನನ್ನು ಬಿಟ್ಟು ತಿನ್ಲಿಕ್ಕೆ ಶುರು ಮಾಡಿದಾನೆ ಇಲ್ಲಿ.
ಅದು ನೀರಾಗ್ತದೆ ಅವನನ್ನು ಬಿಡ್ಲಿಕ್ಕೆ.
ಕರೆಂಟ್ ಇಲ್ಲ ಫ್ರಿಜ್ಜಲ್ಲಿ ಇಡುವ ಅಂತ ಹೇಳಿದರೆ ಹಾಗೆ ತಂದಾಗೆ ತಿಂತಾ ಇದ್ದೇವೆ. ಮಕ್ಕಳಿಗಿಬ್ಬರಿಗೆ ಫಸ್ಟ್ ಹಾಕಿ ಕೊಟ್ಟಾಯಿತು, ಇನ್ನು ಚ್ಯಾ ಪ್ಯಾ ಅಂತ ಹೇಳೋದು ಬೇಡ ಅಂತ ಹೇಳಿ. ಸೀತಾಫಲ ಫ್ಲೇವರ್ ಐಡಿಯಲ್ನವರದ್ದು ಹೇಗುಂಟಾ? ನೀನು ಫಸ್ಟ್ ಟೈಮ್ ಟ್ರೈ ಮಾಡೋದಾ?
ಒಳ್ಳೆ ಉಂಟು.
ಒಳ್ಳೆ ಉಂಟಾ? ಅಲ್ಲ, ಎಂಥ ಫ್ಲೇವರ್ ಫ್ಲೇವರ್ ತಿಂದಾಗೆ ಆಗ್ತದೆ
ಎಲ್ಲ ಸೀತಾಫಲ ತಿನ್ನಕ್ಕೆ ಆಗ್ತದೆ.
ಆಗ್ತದಾ? ಸೀತಾಫಲ ಸಿಗ್ತದಾ?
ಹ್ಮ್ ಸಿಗ್ತದೆ. ಅಲ್ಲಿ ಸೀತಾಫಲ ಜ್ಯೂಸ್ ಮಾಡಿ ಕೊಟ್ಟದ್ದು.
ಸೀತಾಫಲ ಐಸ್ ಕ್ರೀಮ್ ಮೆಚ್ಚುತ್ತು, ಸೀತಾಫಲ ಮಾತ್ರ ಮೆಚ್ಚುತ್ತಿಲ್ಲ.
ಹೆಂಗಿದ್ದು ಮಗ ಅಂದ್ರೆ?
ಅಂದ್ರೆ ಹಾಗೆ ನನಗೆ, ಅಂದ್ರೆ ಹಾಗೆ ನನಗೆ
ಅಲ್ಲ, ನೀ ಎಂತ ಹೇಳಿದ್ದು?
ಹಾಗೆ ಹೇಳ್ದಲ್ಲ, ಸರಿ ಆಗ್ತದೆ.
ಮೋಡಿತ್ತು ನಂಗೆ ವಾಪಸ್ ಕೇಳಿನ ಮೇಲೆ. ಅವನು ಹೇಳಿದ ಅವನಿಗೆ ಸೀತಾಫಲ ಹಣ್ಣು ಮೆಚ್ಚುತ್ತಿಲ್ಲ, ಆದರೆ ಐಸ್ ಕ್ರೀಮ್ ಮೆಚ್ಚುತ್ತದೆ ಅಂತ. ಅಲ್ಲ, ಕೆಮಿಕಲ್ ಹಾಕಿದ್ದೆಲ್ಲ ಮೆಚ್ಚುತ್ತು, ಫ್ರೆಶ್ ಮೆಚ್ಚುತ್ತಿಲ್ಲ ನಿಂಗೋಗೆ.
ಅದ ಕೋಳಿ
ಅಮ್ಮ ನೋಡು,
ಸೊ ಹಾಂ, ಕೋಳಿ ನಾವೀಗ ಹಾಲು ತರ್ಲಿಕ್ಕೆ ಹೋಗ್ತಾ ಇದ್ದೇವೆ ಆಯ್ತಾ.
ಎಷ್ಟು ಕೋಳಿ ಕುಣುಗಿದ್ದು ಅಂತಿದೆ. ಓ ಅಲ್ಲಿ ಸಣ್ಣ ಸಣ್ಣ ಕುಣುಗಿದ್ದು.
ತಾಯಿ ಮನೆಗೆ ಬಂದು ಇಲ್ಲಿ ನನ್ನ ಒಂದು ಅಜ್ಜಿ ಮನೆ ಉಂಟು ಕೆಳಗೆ, ಅಲ್ಲಿಂದಲೇ ಹಾಲು ತರುದು.
ಅದ ಅದ ಕಾರು ಕಾರು ಕಾರು
ಫಸ್ಟಿಗೆ ಅಮ್ಮ ಮತ್ತೆ ಮಗ ಹೊರಟಿದ್ದ. ಆಗ ಪುಟ್ಟಕ್ಕನಿಗೆ ನಾನು ಸಹ ಹೋಗಬೇಕು ಅಂತ ಆಯಿತು.
ಅಂತ ಮಗನೇ.
ಅಮ್ಮನಿಗೆ ಮತ್ತೆ ಇಬ್ಬರನ್ನು ಸಹ ಕಷ್ಟ ಆದೀತು ಅಂತ ನಾನು ಕೂಡ ಹೊರಟುಕೊಂಡೆ.
ಎಂತದ್ದು ಮಗ? ಕೋಳಿ.
ಅದಕ್ಕೆ ಹಚ್ಚೋದು ಮೆಲ್ಲ.
ಕಚ್ಚುತ್ತೆ ನಿಂಗಮ್ಮ.
ಅವಳಿಗೆ ನಾಯಿ ಬೆಕ್ಕು ಕೋಳಿ ಎಲ್ಲ ಕಾಣುವಾಗ ಜೋರು ಖುಷಿ ಆಗುದಾಯ್ತಾ.
ಎಂತದ್ದು ಮಗ?
ಅಲ್ಲೊಂದು ನಾಯಿ ಬೊಗಳ್ದು ಕೇಳ್ತಾ ಉಂಟು ಈಗ.
ಬೊಬ್ಬು ಬೊಬ್ಬು ನೀ
ನಾಯಿ ಉಂಟು ಇಲ್ಲಿ ಒಂದು ಕೆಳಗಿನ ಅಜ್ಜಿ ಮನೆಯಲ್ಲಿ. ಇವಳಿಗೆ ಬೀಟ್ರ ಎಷ್ಟು ಹತ್ತಿರದಿಂದೆಲ್ಲ ನಾಯಿ ಬೊಗಳದ ನೋಡ್ಲಿಲ್ಲ ಸುಬ್ಬಿ. ಇವಳು ನನ್ನ ಕಾಲನ್ನು ಇಲ್ಲಿ ಹಿಡ್ಕೊಂಡು ನಾಯಿ ಜೊತೆ ಹಿಂಗಾಡ್ತಿದ್ದಾಳೆ ಈಗ. ಅಷ್ಟು ಧೈರ್ಯ ನಾಯಿ ಅಂತ. ಎತ್ತ ಎತ್ತ ಏ ನೀ ಕೊರಪ್ಪದ ಏ ಅದು ಡಿಂಗ್ ಡಿಂಗ್ ಹೇಳ್ತು ಮಗಳ ನಾಯಿ. ಪಾಪದ ಕುಶಾರಿಲ್ಲ ಬಾಬಾಳು.
Don't you?
ಹಾ ಹ್ಮ್ ನಾಯಿ ಬಾಬಾ ನಾಯಿ ಹೇಳು.
Don't you? Don't you? Wow!
ಹೌದು ಹೌದು.
ನನ್ನ ಮಗನ ಕತೆ ಆಗ್ಲಿಕ್ಕಿಲ್ಲ ಆಯ್ತಾ. ಯಾಕಂತ ಹೇಳಿದ್ರೆ ಪುಟ್ಟಕ್ಕನ ಕೈಲಿ ಒಂದು ಕಾರ್ ಇತ್ತಲ್ಲ ನೋಡಿ ಮನೆಯಿಂದ ಬರುವಾಗ, ಇವನಿಗೆ ತಲೆ ಬಿಸಿ ಅಂತ ಅದನ್ನು ಯಾರಿಗೆ ಕೊಡಬಾರ್ದು ಅಂತ ನನ್ನ ಮಗ ಹಾಗೆ ಒಂದು ವಸ್ತು ಇನ್ನೊಬ್ಬರಿಗೆ ಕೊಡ್ಲಿಕ್ಕಿಲ್ಲ.
ಅಮ್ಮ, ಇದು ನಾಳೆ ಮನೆಗೆ ತಕೊಂಡಪ್ಪ.
ಕೊಟ್ರೆ ಹ್ಮ್ ಕೊಟ್ರೆ ಹೇಗೆ ಅಂತ ಹೇಳಿದ್ರೆ ಆ ವಸ್ತು ಅವನ ಹತ್ರ ಬರುವಲ್ಲರ ಹೇಗೆ ಆ ವಸ್ತು ಎಲ್ಲೆಲ್ಲ ಹೋಗ್ತದೆ, ಅಲ್ಲೆಲ್ಲ ಕಣ್ಣಾಡಿಸ್ಕೊಂಡಿರುವ ಬುದ್ಧಿ ಆಯ್ತಾ. ಹಾ ಅವನ ಕಾರನ್ನು ಮನೇಲಿ ಇಟ್ಟು ಬಂದಿದ್ದಾನೆ, ಅದು ಪುಟ್ಟಕ್ಕನ ಕಾರ್, ಅವಳು ಹಿಡ್ಕೊಂಡು ಬಂದಿದ್ಲು
ನಿನ್ನ ಕೈಲಿ ಅತ್ತಿ ಇದ್ದಲ್ಲ, ತಿನ್ನಿ.
ಆಯ್ತಾ. ಇಲ್ಲಿ ಸಹ ಗಲಾಟೆ ಆಗ್ತಾ ಉಂಟು ಅವ್ರದ್ದು. ಎಂತ ಅಂತ ಹೇಳಿದ್ರೆ ಅಜ್ಜಿ ನಮ್ಮೊಟ್ಟಿಗೆ, ಅಜ್ಜಿ ಮೇಲಣ ಮನೆಗೆ ಹೋಗ್ತದೆ, ಹೌದಾ?
ಅಜ್ಜಿ ಅಂತ ಬರ್ತಾವು.
ಇಲ್ಲಿ ಸಹ ಗಲಾಟೆ ಆಗ್ತಾ ಉಂಟು ಅವನದ್ದೇ. ಏನಂತ ಹೇಳಿದ್ರೆ ಆಟ ಸಾಮಾನು ನನ್ನದು ನನ್ನದು ಅಂತ. ಅಲ್ಲಿ ಒಬ್ಬ ಹುಡುಗ ಇದ್ದಾನೆ, ಇವನಕ್ಕಿಂತ ಒಂದು ಮೂರ್ನಾಲ್ಕು ವರ್ಷ ದೊಡ್ಡವನು. ಅವನ್ ಪಾಪ ಅವನ ಆಟ ಸಾಮಾನೆಲ್ಲ ಇವನಿಗೆ ಆಟ ಆಡ್ಲಿಕ್ಕೆ ಕೊಡ್ತಾನೆ. ಇವನಿಗೆ ಕೊಟ್ರೆ ನನಗೆ ವಾಪಸ್ ನನ್ನದನ್ನು ಕೊಡಬೇಕು ಅಂತ ಹೇಳಿ ಇವನಿಗೆ ತಲೆ ಬಿಸಿ ಅಂತೂ ಇವನ್ ಹಾರಡ ಅಂತೂ ಇವನನ್ನು ಸಂಭಾಳಿಸಿ ಅವನು ಕೊಡ್ತಾನೆ ಅಂತ ಹೇಳಿ ನೆಕ್ಸ್ಟ್ ಅವನಿಗೆ ಈ ಆಟ ಸಾಮಾನನ್ನು ಕೊಟ್ಟು ವಾಪಸ್ ತಕೊಂಡು ಬಂದಾಯ್ತು.
ನಮಸ್ತೆ.
ಎಂತಕ್ಕೆ ಮಗ ಹಾಗೆ ಮಾಡುದು ನೀನು? ಯಾರಿಗೆ ಎಂತಕ್ಕೆ ಆಟ ಸಾಮಾನೆಲ್ಲ ಕೊಡ್ತಿಲ್ಲ? ನಿನ್ನ ವಸ್ತುಗಳೆಲ್ಲ ಕೊಡಕ್ಕು ಮತ್ತೆ ವಾಪಸ್ ಕೊಡ್ತವಲ್ಲ ಆಟ ಆಡಿಕೆ. ಹೇಳು, ಎಂತಕ್ಕೆ ಕೊಡ್ತಿಲ್ಲ ನೀನು ನಿನ್ನ ವಸ್ತುಗಳ ಯಾರಿಂಗುದೆ?
ಅದು ಇಲ್ಲ ರವತ್ತೆ ಮಾಡಿ ಕೊಡ್ತಾವ, ಮತ್ತೆ ಆಟ ಆಡಿತಾವೆಲ್ಲ.
ಹ್ಮ್ ಯಾರು ಹೇಳಿದ್ದು ನಿನಗೆ? ಇಷ್ಟವರೆಗೆ ಯಾರು ಹಂಗೆ ಮಾಡಿದ್ದವ ನಿನಗೆ?
ಮಾಡಿದ್ದು.
ಯಾರು ಮಾಡಿದ್ದವು?
ನಾನು ಹೇಳಿದ್ದಲ್ಲ.
ಸುಳ್ಳು ಹೇಳುದು. ಈ ಮಕ್ಕಳ ಸ್ವಭಾವವೇ ಹಾಗೆ ಆಯ್ತಾ. ನಮ್ಮ ಎಂತ ಒಂದು ವಸ್ತುವನ್ನು ಇನ್ನೊಬ್ಬರಿಗೆ ಕೊಡದಿರುವುದು, ಕೊಡುದಿದೆಲ್ಲ ಅವರ ಮಾಮೂಲಿ ಸ್ವಭಾವ. ಆದರೆ ಈ ಅಮ್ಮಂದಿರಿಗೆ ಅಪ್ಪಂದಿರಿಗೆಲ್ಲ ಹೋದಲ್ಲಿ ಅವರು ಆ ಥರ ಮಾಡುವಾಗ ಎಂಬಾರಸ್ ಆಗೋದು, ಎಂತ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಇವತ್ತು ನನಗೆ ಹಾಗೆ ಆಯಿತು, ಎಂತ ಮಾಡೋದು, ಎಂತ ಮಾಡಲಿಕ್ಕೆ ಹೋಗುದಿಲ್ಲ.
ಮಗ ನೀ ತಿಂಡಿ ತಿಂದಿಕ್ಕಿಲ್ಲ ಮಗ, ತರಕಾರಿಗಳೆಲ್ಲ ತೆಗೆ ಕಾಕ.
ಸಂಜೆ ಹೊಟ್ಟೆ ತುಂಬ ಹಾಂ ಸಂಜೆ ಹೊಟ್ಟೆ ತುಂಬಿಸ್ಲಿಕ್ಕೆ ಅಪ್ಪ ದಪ್ಪ ಅವಲಕ್ಕಿದು ಉಸ್ಲಿ ಮಾಡಿದ್ದಾರೆ.
ಬಟಾಟೆ ತಾಪ್ದಿಲ್ಲ, ಬಟಾಟೆ.
ಬಟಾಟೆ ಅಂತ.
ಇದು ಸೂಪರ್ ಆಗ್ತದೆ ಆಯಿತಾ. ಇದಕ್ಕಿಂತ ಮೊದಲು ನಾನು
ಮಸಾಲೆ ದೋಸೆಗ,
ಮಸಾಲೆ ದೋಸೆ ಎಲ್ಲ ಮಗ,
ತಿಂದಿದ್ದೇನೆ.
ಇದ ತಿನ್ನು.
ಚಪಾತಿ.
ಚಮಚ ಬೇಡ ಮಗ ಅಮ್ಮಂಗೆ,
ಚಪಾತಿಗೆ ಬಟಾಟೆ ಅಂತ.
ತಿನ್ನು ಚಮಚಲ್ಲಿ ಇಲ್ಲ ಬಸಿ ಇತ್ತು.
ಬಾಜಿ ಗಸಿ.
ಅಕ್ಕ,
ಬೆಶಿ ಬಾಯಿಗೆ ಹಾಕಿರೋತ್ಲೆ ಮಗ. ಓ
ಎಣ್ಣೆಗಾಯಿ ಚಪಾತಿಗೆ ರೊಟ್ಟಿಗ?
ಯಾವುದಕ್ಕೂ. ಸೊ ಈಗ ನಮ್ಮೆಲ್ಲ ಬ್ಯಾಟಿಂಗ್
ಅಂದ್ರೆ ಎಣ್ಣೆಗಾಯಿ ಮಾಡು.
ಎಣ್ಣೆಗೆ ಅಪ್ಪ ಮಾಡಕತ್ತದೇನೋ ಗೊತ್ತು.
ಮಾಡುವ ಸರದಿ. ಎಲ್ಲರೂ ಒಟ್ಟಿಗೆ ಕೂತು ಈ ಥರ ತಿಂತಾಯಿದ್ರೆ ಅದರ ಮಜವೇ ಬೇರೆ. ನಮ್ಮ ತಾಯಿ ಮನೇಲಿ ನಾವು ಹೀಗೆಲ್ಲರೂ ಒಟ್ಟಿಗೆ ಕೂತು ತಿನ್ನೋದಾಯ್ತಾ, ಊರ ಪಟ್ಟಾಂಗ ಹಾಕ್ಕೊಂಡು ಎಲ್ಲ, ಅದೊಂಥರ ಖುಷಿ ನಮಗೆ.
ಅಮ್ಮ ಇಲ್ಲಿ ನೋಡು, ಇದು.
ಒಂದ್ಸಲ ನಾವೆಷ್ಟು ಸಣ್ಣ ಮಕ್ಕಳಾಗಿ ಆಡ್ ಮಾಡ್ತೇವೆ ಅಂತ ಹೇಳಿದರೆ ಆ ಸಣ್ಣ ಮಕ್ಕಳು ಮಾಡುವ ಕೆಲಸದಲ್ಲೆಲ್ಲ ಖುಷಿ ಇರ್ತದಲ್ಲ, ಆ ಥರ ಅನ್ನಿಸ್ತದೆ ನಾವು ದೊಡ್ಡಾದ ನಂತರ. ಈಗ ಎಂತ ಇಲ್ಲ, ಒಂದು ಸಿಂಪಲ್ ವಿಷಯ ಅಷ್ಟೇ. ಲೊಟ್ಟೆ ಚೊಕೊಪೈ ತೊಗೊಂಡಿದ್ದೇವೆ ಆಗ ರಿಲಯನ್ಸಿಂದ. ಇದನ್ನು ಓಪನ್ ಮಾಡಲಿಕ್ಕೆ ಇಲ್ಲಿ ಒಂದು ಕಾಣಿಸ್ತದೆ ನೋಡಿ, ಟರ್ ಅಂತ ಒಂದು ಸೌಂಡ್ ಬರ್ತದೆ ಚಂದ.
ಸ್ಟ್ರಾಪ್ ಐಫೋನ್ ಬಾಕ್ಸಿನ
ಅಷ್ಟೆ ಎಂಥದ್ದು ಮ್ಯಾಟರ್ಗೆ ಬರ್ತೇನೆ ನಿಲ್ಲು.
ಐಫೋನ್ ಬಾಕ್ಸಿನ
ಸೊ ಅದನ್ನು ನಾನು ಓಪನ್ ಮಾಡ್ತೇನೆ ಅಂತ ಹೇಳ್ತೇನೆ, ನಿಲ್ಲು ನಾನೊಂದು ವೀಡಿಯೋ ಮಾಡ್ತೇನೆ ಅಂತ ಮೊಬೈಲ್ ಆನ್ ಮಾಡ್ಕೊಂಡೆ. ಈಗ ಅವನಂತ ಹೇಳಿದ್ದು ಐಫೋನ್ ಓಪನ್ ಮಾಡಿದೆ ಹೇಗೆ,
ಐಫೋನ್ ಬಾಕ್ಸಿನ ಹಾಗೆ ಅದು ಸಹ ಹೀಗೆ ಅಂತ.
ಹಾಗೆ ಓಪನ್ ಮಾಡಂತ. ನಮಗೆ ಲೈಫಲ್ಲಿ I phone ತಗೊಳ್ಳಿಕ್ಕೆ ಯಾವಾಗ ದೇವರು ಭಾಗ್ಯ ಕೊಡ್ತಾನೆ ಅಂತ ಗೊತ್ತಿಲ್ಲ, ಬಟ್ ಲೊಟ್ಟೆ ಚೊ ಲೊಟ್ಟೆ ಚೊಕೊಪೈಯನ್ನು ಓಪನ್ ಮಾಡೋ ಭಾಗ್ಯ ಈಗ ಕೊಟ್ಟಿದ್ದಾನೆ.
ನಮಗೆ ಬಾಗೆ ಕೊಟ್ಟರು ಬೇಡ.
ಎಸ್, ಈಗ ಉದ್ಘಾಟನೆ ಮಾಡ್ತಾರೆ ನಮ್ಮ ಅಕ್ಷಯನವರು. ವಾವ್, ಸೌಂಡ್ ಬಂತು, ಸೂಪರ್. ಆ ಬೇಡ ಒಳಗಿಡ, ಬಂದ್ರು ಜನ ಬಂದ್ರು ಜನ ಬಂದ್ರು. ಯಾಕೆ ನಾವು ಬಂದ್ರು ಬಂದ್ರು ಅಂತ ಬೊಬ್ಬಡ್ದು ಗೊತ್ತುಂಟ? ಕರೆಕ್ಟ್ ಉದ್ಘಾಟನೆ ಆಗುವಾಗ ಇಬ್ರು ಅತಿಥಿಗಳು ಎತ್ತಿಟ್ಕೊಂಡಿದ್ದಾರೆ. ಈಗ ಓಪನ್ ಮಾಡಿದ ಕಂಡ್ರೆ ಅಷ್ಟೇ. ಮತ್ತೆ ಆ ಇದೊಂದು ಪರ್ಸಿಮನ್ ಹಣ್ಣಾಯ್ತಾ.
ಬೇಡ.
ನಾನು ಸುಮಾರು ಜನ ಇದನ್ನು ತಿನ್ನೋದು ನೋಡಿದ್ದೇನೆ. ಸೊ ಇವತ್ತು ರಿಲಯನ್ಸ್ ಅಲ್ಲಿ ಸಿಕ್ಕಿತ್ತು, ನೋಡುವ ಟೇಸ್ಟ್ ಮಾಡುವ ಅಂತ ಹೊತ್ಕೊಂಡು ಬಂದಿದ್ದೇನೆ.
ಇದು ನಂಗೆ ಇದು ಒಳ್ಳೆ ಚೀನಿಕಾಯಿಯ ತಮ್ಮ ಮಕ್ಕಳ ಉಂಟು.
ಗಟ್ಟಿ ಬೇಕು.
ಚೀನಿಕಾಯಿ ಮಕ್ಕಳಾಗೆ ಕಾಣ್ತಾ ಉಂಟ ನಿನಗೆ?
ಹ್ಮ್
ಒಂಥರ ನೋಡ್ಲಿಕ್ಕೆ ಹಾಗೆ ಉಂಟು ಬಿಡು. ಇಲ್ಲೆಲ್ಲ ಕರೆಕ್ಟ್ ಟೈಮಿಗೆ ಬಂದಿದ್ದಾರೆ ನಾವು ಓಪನ್ ಮಾಡ್ಬೇಕಿದ್ರೆ. ಇವ್ರು ಸ್ನಾನ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ನಾವು ಇಲ್ಲೆಲ್ಲ ಒತ್ತಾರೆ ಮಾಡ್ಲಿಕ್ಕೆ ಹೊರಟದ್ದು.
ಗಟ್ಟಿ ಬೇಕು. ಅಣ್ಣ, ಇದೊಂದು ಬಿ ಬಿ
ಈಗ ಬೇಡ, ನಾಳೆ ತಿನ್ನುವ ಪ್ಲೀಸ್. ಈಗ ಭಾರ್ಗವ ಭಾರ್ಗವ ಉಣ್ಣೆ ಹಿಡ್ದ
ಇದ ನಾನು ಅಶನ ಮಾಡುತ್ತೆ, ನಾಳೆ ನಾಡ್ದಿದ್ದು ಅದು ಅತ್ತಿ ಮಾಡ್ತದೆ ಮಡಿಗೆ.
biscuit, chocolate, cream chocolate, ಆ ಕ್ರೀಮ್ ಚಾಕ್ಲೇಟ್, ಆ ಕ್ರೀಮ್ ಚಾಕ್ಲೇಟ್, ಆ ಕ್ರೀಮ್ ಚಾಕ್ಲೇಟ್, ಆ ಕ್ರೀಮ್ ಚಾಕ್ಲೇಟ್, ಆ ಆ ಕ್ರೀಮ್ ಚಾಕ್ಲೇಟ್, ಆ ಕ್ರೀಮ್.
ನಾನು ಅಶನ ಮಾಡುತ್ತೆ, ಅಶನ ಮಾಡುದು ಹೇಳ್ತೇನೆ.
ಕೊಡ್ತೆ ತಳಿಯದೆ ಕೂರೆಕು.
ಅದ ತಂದು ಒಳಾಗುತ್ತೆ.
ಹಾಂ ಹಾಂ ಅಷ್ಟೆ.
ಹ್ಞೂ ಅಕ್ಷಯ
ಈ ಲೊಟ್ಟೆ ಚೊಕೊಪೈಯಲ್ಲಿ ಒಂದು ಗೇಮ್ ಕೊಟ್ಟಿದ್ದಾರೆ ಆಯಿತಾ, what's wrong with this box ಅಂತ ಹೇಳಿ. ಒಂದರಿ ಮಗಳೇ ಕೊಡ್ತೆ. ಹಾಂ, ಇವರು ಭಾರಿ ಅರ್ಥ ಆಗೋ ಥರ ನೋಡ್ತಿದ್ದಾರೆ. ಕೊಡ್ತೆ ಕೊಡ್ತೆ ಕೊಡ್ತೆ. ಸೊ ಈಗ ನೀವು ಈ ವಿಡಿಯೋವನ್ನು ಸರಿ ನೋಡ್ಕೊಳ್ಳಿ, ಒಂದು
No, no.
ನೀವು ಪಾಸ್ ಮಾಡಿ ಮಾಡಿ.
ಕ್ಲಿಪ್ಪಿಂಗನ್ನು. What's wrong with this picture ಅಂತ, ಎಂತ ರಾಂಗ್ ಉಂಟು ಅಂತ ಹೇಳಿ ಆಯಿತಾ.
ಚಾಕು.
ಆಯ್ತಲ್ಲ, ನೋಡ್ಕೊಂಡ್ರಲ್ಲ, ಎಂತ ರಾಂಗ್ ಉಂಟು ಅಂತ ಹೇಳಿ ಒಂದು ಕಮೆಂಟಲ್ಲಿ ಹೇಳಿ ನನಗೆ.
ನಾನು ಹೋಗುತ್ತೆ ಬೇಡ.
ಇವಳು ಎಂಥದ್ದು ಅಲ್ಲಿ ರಿ ರಿಲಯನ್ಸಿಗೆ ಹೋದದ್ದಲ್ಲ ನಾವು, ಅಲ್ಲಿ ಅದೊಳ್ಳೆ ನಮ್ಮ ಚೀನಿಕಾಯಿಯ ಮಗನಾಗುಂಟು.
ಮಗನ ಮಗಳ
ಎಂಥದ್ದು ಅಂತ ಅಂತಂದು ಹಣ್ಣು ಇಟ್ಕೊಂಡು ಬಂದಿದ್ದಾಳೆ.
ಪರ್ಸಿಮನ್
ಹ್ಞೂ, ಪರ್ಸಿಮನ್
ಅಮ್ಮ,
ಅದನ್ನು ಕೊರಿಯುವ ಅಂತ ಕೂತಿದ್ದೇನೆ ಆಯ್ತಾ, ಟೇಸ್ಟ್ ನೋಡುವ ಅಂತ ಹೇಳಿ. ಸುಮಾರು ಜನ ತಿಂದಿರ್ಬೋದು. ಕೊರ್ದಾದಾಗ ಒಳಗೆ ಈ ತರ ಉಂಟು.
ಚೀನಿಕಾಯಿಯಾಗೆ ಉಂಟು.
ಹಾಂ, ಅರೆ ಚೀನಕಾಯಲ್ಲೆಲ್ಲ ಬೀಜ ಇರ್ತದಲ್ಲ, ನೋಡು ನೋಡು ನೀನುದೇ, ಇದ್ರೊಳಗೆ ಕಾಣುದಿಲ್ಲ.
ನಾನು ನೋಡು.
ಟೇಸ್ಟ್ ಸಹ ಮಾಡ್ಬೇಕು ಇದನ್ನು. ಕೊಡ್ತೆ ಕೊಡ್ತೆ, ಕೈ ಹಾಕ್ಲಿಲ್ಲ.
ಹೇ, ಅದು ಚೂ.
ಅದೆಂತ ಚೋ ಚೋಲಿ ಸಮೇತ ತಿನ್ನೋದು?
ಹ್ಮ್, ಚೋಲಿ ಸಮೇತವೇ ಆಗಿರ್ಬೇಕು. ನಾನು ಈ ವಿಡಿಯೋಗಳಲ್ಲೆಲ್ಲ ನೋಡುವಾಗ ಇದ
ಅಮ್ಮ, ಕಪ್ಪಿದೆಲ್ಲ ತೆಗೆದು ಕೊಡು.
ಯಾವುದಕ್ಕೂ ಯೂಟ್ಯೂಬಲ್ಲಿ ತೆಗೆದು ನೋಡಿದೆ,
ನನಗೆ ಕಪ್ಪಿ ಪರ ಎಲ್ಲ ತೆಗೆದು
ಯೂಟ್ಯೂಬ್ ಹಾಗೆಲ್ಲ ಕೊಡ್ತೆ ಮಗ, ಕೊಡ್ತೆ.
ಕಪ್ಪು.
how to eat persimmon.
ಫೇಲ್ಯೂರಾ?
ಕಪ್ಪಿನ ಬೇಡ ನನಗೆ, ನಿಂತೀನಿ. ನನಗೆ ಕಪ್ಪಿಂದು ಬೇಡ, ನನಗೆ ಕಪ್ಪಿಂದು ಬೇಡ.
ಹಾಂ, ಸೊಡ್ಡು ನೋಡಿದರೆ.
ಇಲ್ಲ, ಸ್ವೀಟ್ ಉಂಟು, ತಿನ್ನುವಾಗ ಉಂಟು.
ಅದು ನೋಡಿ ನಮ್ಮ ಜನ.
ನಾನು ನಾಳೆ ತಿಂತೇನೆ ಅದನ್ನ, ಹಾಗೆ ಫ್ರಿಜ್ಜಲ್ಲಿ ಇಡು. ನೀ ತಿಂದು ನಾಳೆವರೆಗೆ ಎಂತ ಆಗದಿತ್ತು ನಾನು ತಿಂತೀನಿ.
ಇಲ್ಲ, ಸ್ವೀಟ್ ಸ್ವೀಟ್ ಉಂಟು, ಚೀನಿಕಾಯಿ ಪರಿಮಳವೇ ಬರ್ತದೆ ಸೀರಿಯಸ್ಲಿ.
ಹಾಂ, ಅದೇ ಅಲ್ಲಿ ಬೆಳೆಯದ ಚೀನಿಕಾಯಿಯನ್ನು ಪರ್ಸಿಮನ್ ಅಂತ ಮಾಡಿ ಕಳಿಸೋದು.
ಲಾಯ್ಕಿದ್ದಪ್ಪ ನೋಡಿ, ಅಪ್ಪ ತಿಂದು ಹೇಳ್ತಾರೆ.
ಅಯ್ಯೋ ದೇವ್ರೇ.
ಹ್ಞೂ
ಅಪ್ಪ ದೋಸೆ
ಸ್ವೀಟ್ ಇದೆ, ಲಾಯ್ಕಿದೆ.
ಹ್ಮ್ ಲಾಯ್ಕಿದ್ದಲ್ಲ.
ಬೇಡ.
ಹ್ಮ್ ಆ ನನ್ನ ಮಗನಿಗೆ ಸಾಧಾರಣದಲ್ಲಿ ಯಾವುದು ಮೆಚ್ಚುದಿಲ್ಲ ಆಯ್ತಾ.
ನನ್ನ ಹಾಗೆ.
ಬೇಡ.
ಹ್ಮ್ ನಿನ್ ನಿನ್ನದೇ ನೆಕ್ಸ್ಟ್ ರಕ್ತ.
ಒಂದ್ಸರಿ ತಿನ್ನುವ ಉಂಟು.
ಹ್ಮ್ ಅಷ್ಟೇ.
ನನಗೀಗ ಬಿಸ್ಕೆಟ್ ಬೇಕು.
ಹ್ಮ್, ಏನು ನಮ್ಮೂರಿನ ಮಾವಿನ ಹಣ್ಣು, ಬಾಳೆಹಣ್ಣು ಮತ್ತೆ ಕಲ್ಲಂಗಡಿ ಹಣ್ಣಿನ ಅಷ್ಟೆಲ್ಲ ಭಾರಿ ಭಾರಿ ಒಳ್ಳೆ ತರ ಏನು ಫೀಲ್ ಇಲ್ಲ. ಹೇಗುಂಟು ನಿನಗೆ? ನಾನು ಅವನಿಗೆ ಒಂದು ತುಂಡು ಕೊಟ್ಟೆ.
ತೊಂದರೆ ಇಲ್ಲ, ಒಂದೇ ಎಂಥದ್ದು ಒಂದು ಹಣ್ಣು.
ಹ್ಮ್ ಅಷ್ಟೇ. ನಮ್ಮ ರೇಂಜಿನ ಹಣ್ಣುಗಳಿಗೆಲ್ಲ ಸೆಟ್ ಆಗುವಾಗಿಲ್ಲ ಅಲ್ಲ.
ಒಳ್ಳೆ ಹಸುವಾಗಾಗ ಒಂದು ತಿನ್ಬೋದು.
ಹ್ಮ್
ಇದು ಮತ್ತೆ ಅಲ್ಲಿ ಫಾರಿನಲ್ಲೆಲ್ಲ ನಮಗೆ ಕಟ್ ಮಾಡಿ ತಿನ್ನೋದಿಲ್ಲ, ಅವರೆಲ್ಲ ಸಲಾಡ್ ಮಾಡಿ ತಿನ್ನೋದು.
ಹ್ಮ್ ಕರೆಕ್ಟ್.
ಆ, ಅಷ್ಟೇ.
ಆ ಸಲಾಡ್ ಮಾಡಿ ತಿನ್ನೋ ತರವೇ ಉಂಟಿದು. ಒಳ್ಳೆ ಉಂಟು, ಪರವಾಗಿಲ್ಲ.
ನಮಗೆ ಈಗ ಕೊರ್ದುಕೊಂಡು ಅವರೆಲ್ಲ ತಿಂತಾರೆ.
ಒಳ್ಳೆದುಂಟು, ಇನ್ನೊಂದ್ಸರಿ ತೆಗೆಯೋದು ಬೇಡ ಅಂತ ಕಾಣ್ತದೆ ಅಷ್ಟೇ.
ಕರೆಕ್ಟ್. ಸೊ ಒಂದಷ್ಟು ಫನ್, ಮಾತು ಕತೆ, ಆಟ ಎಂತೆಲ್ಲ ಆಗಬೇಕು ಅದೆಲ್ಲವೂ ಆಯಿತು. ಊಟ ಕೂಡ ಆಯಿತು. ಮಲಗ್ಲಿಕ್ಕೆ ಬಂದದ್ದು, ನಿದ್ದೆ ಹೀಗೆ ಎಳಿತಾ ಉಂಟು.
ಅಮ್ಮ, ಅಮ್ಮ, ನೀನು ಆಟ ಆಡಿದ್ರೆ ನನಗೆ ಆಡ್ಸೋಕು.
ನಾನು ಹೇಳಿಕೊಡ್ತೆ ನಾಳೆ ಉದಯಪುರ.
ಯಾವಾಗ? ನಾಳೆ ಪವಡೆ ಎಂದೆ.
ಹಿಂದೆ ನನಗೀಗ ಬರಕ್ಕೂ ಬತ್ತು ಮಗ, ಇನ್ನು ನನ್ನಿಂದ ಹಿಡಿಯ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.